ಹಲೋ, ನನ್ನ ಹೆಸರು nine four eight one one five six five four zero ಒಂಬತ್ತು ನಾಲ್ಕು ಎಂಟು ಒಂದು ಒಂದು ಐದು ಆರು ಐದು ನಾಲ್ಕು ಸೊನ್ನೆ, ಡಾಕ್ಟರ್ ಪರಂಪಳ್ಳಿ ಸುರೇಂದ್ರ ಉಪಾಧ್ಯಾಯ. ಈಗ ನಿಮಗೆ ಶುಕ್ರನ ಬಗ್ಗೆ ತಿಳಿಸ್ಲಿಕ್ಕಿದ್ದೇನೆ. ಶುಕ್ರ ಅಂದರೆ ಯಾರು ನಿಮಗೆ ಗೊತ್ತೇ ಇದೆ. ಗಂಡಸಿನ ಜಾತಕದಲ್ಲಿ ಅದು ಹೆಂಡತಿಯಾಗ್ತಾಳೆ. ಶುಕ್ರ ಅಂದರೆ ಸಂಪತ್ತು, ದೌಲತ್ತು, ಶೌರತ್ತು, ಲಕ್ಸುರಿ ವಾಹನಗಳು, ಆಯಿತಾ, ಕಾಮ, ಔಷಧಗಳು, ಲಕ್ಸುರಿ ಜೀವನ, ಉತ್ತಮ ಬಟ್ಟೆ, ಮದುವೆಗೆ ಕಾರಕ ಗ್ರಹನು, ಶುಭಗ್ರಹ, ಬ್ರಾಹ್ಮಣ, ದ್ವಿಜ ಅಂತ ಹೇಳ್ತೇವೆ, ಬಿಳಿ ಬಣ್ಣ, ಗಾತ್ರದಲ್ಲಿ ಸಣ್ಣ, ಕಾಮದಲ್ಲಿ ಸಂತೋಷ, ಒಳ್ಳೆಯ ಯೌವನದಂತೆ ಕಾಣಿಸುವವ, ಹೆಮ್ಮೆ, ಎಲ್ಲ ಕಡೆ ದೃಷ್ಟಿ ಹಾಯಿಸುವಿಕೆ, ಉಪ್ಪಿನ ರುಚಿ, ಬೆಳ್ಳಿ, ಆಗ್ನೇಯ ದಿಕ್ಕು, ರಾಜಸಿಕ ಗುಣ, ಒಂದು ರೀತಿಯಲ್ಲಿ ಖಡಾಖಂಡಿತತನ, ಯಜುರ್ವೇದ, ಜಾತಿಯಲ್ಲಿ ವೈಶ್ಯರು, ಸುಂದರತೆ, ಮಾತಿನಲ್ಲಿ ಮೋಡಿತನ, ಆಯಿತಾ. ಆಮೇಲೆ ಅರವತ್ನಾಲ್ಕು ಕಲೆಗಳಲ್ಲಿ ನಿಸ್ಸೀಮರು, ನೀರಿನ ಸ್ಥಳ, ಡ್ಯಾನ್ಸಿಂಗ್, ಸಂಗೀತ, ಕುದುರೆ, ಆನೆ ಇತ್ಯಾದಿಗಳು, ಈಜುವಿಕೆ, ಅದೃಷ್ಟ, ರಾಜಧಾನಿ, ವಯಲನ್ ನುಡಿಸುವಿಕೆಯಲ್ಲಿ ಆನಂದವನ್ನು ಒಂದು ಹೀರುವಿಕೆ, ಆಭರಣಗಳು, ಲಕ್ಷ್ಮಿ, ಆಯಿತಾ, ಮತ್ತು ಗೌರಿಯನ್ನು ಪೂಜಿಸುವುದರಲ್ಲಿ ಆನಂದವನ್ನು ತೆಗೆದುಕೊಳ್ಳುವವರು, ಉಚ್ಚ ಟ್ರ್ಯಾಕ್, ಸೆಕ್ಸಿನ ಬಗ್ಗೆ ಹೆಚ್ಚು ತಿಳುವಳಿಕೆ, ಒಳ್ಳೆಯ ಗೌರವವನ್ನು ಪಡೆಯುವುದು, ಸತ್ಯವನ್ನು ನುಡಿಯುವುದು, ಬಿಳಿಯ ಬಟ್ಟೆಯನ್ನು ಧರಿಸುವಿಕೆ, ಅಷ್ಟಲಕ್ಷ್ಮಿ, ಕಣ್ಣು ನೀರಿನಲ್ಲಿ ಆಟಗಳನ್ನು ಆಡುವುದು ಇತ್ಯಾದಿಗಳು ಶುಕ್ರನೇ ಕಾರಕ. ಗುರುವನ್ನು ಮೇಷದಲ್ಲಿಯೇ ಇದೆ ಎಂದು ತಿಳಿಯಿರಿ. ಕಾರಣ ಗುರುವನ್ನ ನಾವು ಜಾತಕನೂ ಇಲ್ಲ, ಆತ್ಮಕಾರಕನೂ ಇಲ್ಲ, ಜೀವಕಾರಕನೂ ಅಂತ ತಿಳಿಯುತ್ತೇವೆ. ಆಗ ಮೇಷದಲ್ಲಿಯೇ ಶುಕ್ರ ಒಂದು ವೇಳೆ ಇದ್ದಲ್ಲಿ ಗಂಡಸಾದಲ್ಲಿ ಅವನ ಹೆಂಡತಿಯಾದಳು ಸುರಸುಂದರಿ ಎಂದು ತಿಳಿಯಿರಿ. ಅವಳಲ್ಲಿ ಉತ್ತಮ ಧ್ವನಿ ಇರುತ್ತೆ. ಅವಳ ಸಾರ್ವಜನಿಕ ಕ್ಷೇತ್ರದಲ್ಲಿ ಬಹಳ ಪ್ರಸಿದ್ಧಿ ಹೆಂಗಸು. ಆಮೇಲೆ ಗುರು ಮತ್ತು ಶುಕ್ರ ಇಬ್ಬರು ಗುರುವರ್ಯರು. ಅವರುಗಳು ಕುಜನ ಮನೆಯಲ್ಲಿರುವರು. ಕುಜನು ಯಾವಾಗಲೂ ಯೌವನವನ್ನು ಕೊಡುವಂಥ ಗ್ರಹ. ಎಲ್ಲಿ ಕುಜನೋ ಅಲ್ಲಿ ಒಂದು ರೀತಿಯಲ್ಲಿ ಬಾಲ್ಯಾಪ್ಯ ಬರ್ತದೆ. ಆ್ಯಕ್ಚುಲಿ ಬುಧನಿಗೂ ಹಾಗೆ ಹೇಳ್ತಾರೆ, ಆಯ್ತಾ. ಈ ಜಾತಕನಲ್ಲಿ ಯೌವನ ಉಕ್ಕಿ ಹರಿತದೆ. ಅವರುಗಳು ಕೆಂಪು ಬಣ್ಣದಿಂದ ತುಂಬಿರುತ್ತಾರೆ. ಗೋಧಿ ಬಣ್ಣ ಅಂತ ಹೇಳ್ಬೋದು, ನನ್ನ ಬಣ್ಣ ಅಂತ ಹೇಳ್ಬೋದು. ಚಂದವಾಗಿ ಕಾಣಿಸಿಕೊಳ್ಳುತ್ತಾರೆ, ಸದಾ ಯೌವನದಿಂದ ಇರ್ತಾರೆ. ಈಗ ನನ್ನನ್ನೇ ನೋಡಿ, ಮಿಥುನ ಲಗ್ನ ಏಳನೇ ಮನೆಯಲ್ಲಿ ಕುಜ ನೋಡುವುದರಿಂದ ನಾನು ಕೂಡ ಅದೇ ಥರ ಅರವತ್ತಾರು ವರ್ಷ ಆದರೂ ಕೂಡ ಮಕ್ಕಳಿನ ಜೊತೆಯಲ್ಲಿ, ಮೊಮ್ಮಕ್ಕಳ ಜೊತೆಯಲ್ಲಿ ಆಟವನ್ನು ಆಡ್ತಾನೆ ಇರ್ತೇನೆ. ಸದಾ ಯೌವನಯುಕ್ತರಾಗಿ ಕಾಣಿಸ್ತಾರೆ. ಅವರುಗಳ ಕಣ್ಣಿನಲ್ಲಿ ಒಂದು ರೀತಿಯ ಸೆಳೆತವನ್ನು ಕಾಣಬಹುದು. ಅದು ಕಾಮದ ಸೆಳೆತೆಯೂ ಇರಬಹುದು. ಶುಕ್ರ ಕುಜನ ಮನೆಯಲ್ಲಿ ಅಂದರೆ ಅವರಿಬ್ಬರ ಕಾಮಜೀವನವು ಬಹಳ ರಸವತ್ತಾಗಿರುತ್ತದೆ. ಅಂದರೆ ಇವರಿಗೆ ಕಾಮಸೂತ್ರದ ಅಗತ್ಯವೇ ಇಲ್ಲ. ಇವರೇ ದೊಡ್ಡ ಕಾಮಸೂತ್ರ ಒಂದು ಟ್ರೆಜರ್ ಅಂತ ಹೇಳ್ಬೋದು. ಅದೇ ಗಂಡಸಾದಲ್ಲಿ ಆತನು ಹಣದ ಹಿಂದೆ ಹೋಗುವವನಾಗಿರುತ್ತಾನೆ. ಆತನು ಅವನಿಗಾಗಿಯೇ ಖರ್ಚನ್ನು ಮಾಡುವವನೇ ವಿನ ಬೇರೆಯವರಿಗೆ ಮಾಡುವುದಿಲ್ಲ. ಇಲ್ಲಿ ಮಕ್ಕಳು ಒಳ್ಳೆ ಟೆಕ್ನಿಕಲ್ ಇಲ್ಲ ಮುಂದೆ ಹೋಗ್ತಾರೆ, ಯಾಕಂದ್ರೆ ಕುಜ ಅಲ್ವ ಅಧಿಪತಿ. ಆ ಸ್ಪೋರ್ಟ್ಸಿನಲ್ಲಿ ಕೂಡ ಬಹಳ ಮುಂದಿರ್ತಾರೆ. ಅದೇ ಔಷಧದಲ್ಲಿ ಇವರುಗಳು ತಲೆಗೆ ಹೆಚ್ಚಾಗಿ ಔಷಧವನ್ನು ಹಚ್ಚಿಕೊಳ್ತಾರೆ. ಜಾಂಡು ಬಾವು, ಆ ಬಾವು, ಈ ಬಾವು, ಅಮೃತಾಂಜನ ಅಂತೇಳಿ ಇಟ್ಕೊಂಡಿರ್ತಾರೆ. ಶುಕ್ರನ ಅವನ ಮನೆಯಾದ ವೃಷಭ ರಾಶಿಯಲ್ಲಿದ್ದರೆ ಅಂದರೆ ಆತನ ಜೀವಕಾರಕ ಗುರುವಿನಿಂದ ಎರಡನೇ ಮನೆಯಲ್ಲಿರುವನು. ಎರಡನೇ ಮನೆ ಆ್ಯಕ್ಚುಲಿ ಐಶ್ವರ್ಯದ ಮನೆ, ವೆಲ್ತಿನ ಮನೆ. ವಾಣಿಗೆ, ಕುಟುಂಬಕ್ಕೆ, ಹಣಕ್ಕೆ, ಮುಖಕ್ಕೆ, ಕಣ್ಣಿಗೆ ಎಲ್ಲ ಕಾರಕನಾಗಿರುತ್ತಾನೆ. ಅಂದರೆ ಇವರುಗಳು ಸಾಕಷ್ಟು ಶ್ರೀಮಂತರಾಗಿರುವುದಲ್ಲದೆ ಸುಂದರ ಸುಂದರಿಯರಾಗಿಯೂ ಇರುತ್ತಾರೆ. ಆಸ್ತಿಯಲ್ಲಿ, ಪಾಸ್ತಿಯಲ್ಲಿ, ವಾಹನಗಳಲ್ಲಿ, ಮೇಡ್ ಸರ್ವೆಂಟ್ಸ್ಗಳಲ್ಲಿ ಇತ್ಯಾದಿಗಳಲ್ಲಿ ಇವರೇ ದೊಡ್ಡ ಶ್ರೀಮಂತರು. ಎಂ ಎಸ್ ಸುಬ್ಬಲಕ್ಷ್ಮಿ ಥರ ಮುಖ ಇಟ್ಕೊಂಡಿರ್ತಾರೆ, ಬಹಳ ಸುಂದರವಾಗಿರ್ತಾರೆ. ಅಂದರೆ ಒಳ್ಳೆ ಧ್ವನಿ ಕೂಡ ಚೆನ್ನಾಗಿರ್ತದೆ. ವೃಷಭ ರಾಶಿಯವರು ಇವರ ಔಷಧಗಳನ್ನು ಉಪಯೋಗಿಸೋದ್ರಲ್ಲಿ ಗಂಟಲಿಗೆ ಉಪಯೋಗಿಸ್ತಾರೆ, ಯಾಕಂದರೆ ಇವರ ಗಂಟಲು ಕೂಡ ಬಹಳ ಚೆನ್ನಾಗಿರ್ತದೆ. ಆದರೆ ಔಷಧ ಮಾತ್ರ ಎಲೋಪೆಥಿಕ್ ಮೆಡಿಸಿನ್ ಇವರು ಉಪಯೋಗಿಸೋದು ಜಾಸ್ತಿ. ಯಾರ್ಯಾರಿಗೆ ಇದು ಬರ್ತದೆ, ಯಾವುದು ಅಲೋಪತಿ, ಯಾರ್ಯಾರಿಗೆ ಆಯುರ್ವೇದ, ಯಾರ್ಯಾರಿಗೆ ಹರ್ಬಲ್, ಅದನ್ನು ನೀವು ತಿಳ್ಕೊಳ್ಬೋದು ಇಲ್ಲಿ. ಅದೇ ಶುಕ್ರನು ಮಿಥುನಕ್ಕೆ ಬಂದಾಗ ಮೂರನೇ ಮನೆ ಮಿಥುನಲ್ಲಿದ್ದ ಪಕ್ಷದಲ್ಲಿ ಅದು ಮೀಡಿಯಾಗೆ ಸಂಬಂಧಪಟ್ಟಂಥ, ಪ್ರೆಸ್ಸಿಗೆ ಸಂಬಂಧಪಟ್ಟಂಥ, ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಂಥ ಒಂದು ಮನೆ ಆಗಿರುತ್ತೆ. ಬುಧ ಅಲ್ವೋ, ಸಣ್ಣ ಪುಟ್ಟ ಪ್ರಯಾಣಗಳನ್ನು ಮಾಡ್ತಾ ಇರ್ತಾರೆ. ಸಣ್ಣ ಪುಟ್ಟ ಪ್ರಯಾಣಗಳನ್ನು ಮಾಡುವುದಕ್ಕಾಗಿ ಹಣವನ್ನು ಖರ್ಚು ಮಾಡ್ತಾರೆ. ಲಕ್ಸುರಿ ಲೈಫ್ ಅಪ್ಪ ಇವರು. ಹೋಗುವುದಕ್ಕೂ ಒಳ್ಳೆ ಲಕ್ಸುರಿ ಗಾಡಿಯನ್ನು ಉಪಯೋಗಿಸ್ತಾರೆ. ಏರೋಪ್ಲೇನಲ್ಲಿ ಹೋಗಿ ಬಂದರೂ ಬರಬಹುದು ಇವರು. ಅಂತಹ ಒಂದು ಲಕ್ಸುರಿ ಸ್ಥಳವನ್ನು ನೋಡಲಿಕ್ಕೋಸ್ಕರ, ಪ್ರಯಾಣಕ್ಕೋಸ್ಕರ ಹಣವನ್ನು ಖರ್ಚು ಮಾಡ್ತಾರಲ್ಲದೆ ಹಣವನ್ನು ಗಳಿಸುತ್ತಾರೆ. ಗಂಡಸರಾದಲ್ಲಿ ಅವರ ಹೆಂಡತಿಯಾದವಳು ಮೀಡಿಯಾದಲ್ಲಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಪ್ರೆಸ್ಸಿನಲ್ಲಿ ಇರ್ತಾರೆ, ಇಲ್ಲ ಮೂವಿಯಲ್ಲಿ ಇರ್ತಾರೆ, ಇಲ್ಲ ನಾಟಕದಲ್ಲಿ ಇರ್ತಾರೆ, ಯಾವುದೇ ಒಂದು ಕಂಪನಿಯಲ್ಲಿ ಇರ್ತಾರೆ. ಒಟ್ಟಾರೆ ಮೇಲೆ ಇವರು ನಾ ಇವರನ್ನೆಲ್ಲ ನಾಟಕ ಕಂಪನಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬುದ್ಧಿವಂತರು, ಭಯಂಕರ ಬುದ್ಧಿವಂತರು. ಆದರೆ ಎರಡು ದುಸ್ವಭಾವ ಇರುವಂತಹ ವ್ಯಕ್ತಿಗಳು ಶುಕ್ರನಿದ್ದಲ್ಲಿ ಒಂದು ಮೇನ್ ವಾಹನದ ಜೊತೆಯಲ್ಲಿ ಇನ್ನೊಂದು ಮಕ್ಕಳ ವಾಹನ ಅಥವಾ ಸೈಕಲನ್ನು, ಟ್ರೈಸಿಕಲನ್ನು, ಯಾವುದೇ ಒಂದು ಎರಡು ವಾಹನಗಳು ಬಂದೇ ಬರ್ತದೆ. ಕಾರಣ ಇದು ದುಸ್ವಭಾವ ರಾಶಿ, ಟ್ವಿನ್ಸ್ ಇದರ ಸಿಂಬಲ್. ಈ ಮಿಥುನ ರಾಶಿ, ಕನ್ಯಾ ರಾಶಿ, ಧನುರ್ ರಾಶಿ ಹಾಗೂ ಮೀನ ರಾಶಿಯವರು ಯಾವಾಗಲೂ ಅಷ್ಟೇ ಎರಡೆರಡು ವಾಹನಗಳನ್ನು ತೆಗೆದುಕೊಂಡಿರ್ತಾರೆ. ಇವರಿಗೆ ಇನ್ಕಮ್ ಬರುವುದು ಹಾಗೆ ಎರಡೆರಡು ಇನ್ಕಮ್ ಬಂದು ಬರ ಬರ್ತದೆ ತಿಳ್ಕೊಳ್ಳಿ. ಆ ಒಂದು ರೆಂಟಲ್ ಇನ್ಕಮ್ ಆದರೆ ಇನ್ನೊಂದು ಪೆನ್ಷನ್ ಇನ್ಕಮ್ ಬರ್ತದೆ, ಇಲ್ಲ ಅಂದರೆ ಜ್ಯೋತಿಷ್ಯ ಇನ್ಕಮ್ ಆಗಿದ್ದಲ್ಲಿ ರೆಂಟಲ್ ಇನ್ಕಮ್ ಬರ್ತದೆ. ನೋಡಿ, ಇವರಿಗೆ ಎರಡು ಇನ್ಕಮ್ ಯಾರಿಂದಲೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ, ತಿಳ್ಕೊಳ್ಳಿ ಮೊದಲು, ಆಯ್ತಾ? ಸೊ ಕಾಲಂ ತಸ್ಮೈ ನಮಃ. ನಿಮ್ಮ ಕಾಲ ಹೇಗೆ ಹೋಗ್ತದೋ ಹಾಗೆ ನಡೀತದೆ. ಇದಿಷ್ಟು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ಇನ್ನು ಕರ್ಕ ರಾಶಿಗೆ ಬರ್ತೇನೆ. ಆಮೇಲೆ ಕರ್ಕ ರಾಶಿಯ ಮಿತ್ರ ಸಿಂಹರಾಶಿ, ಉಳಿದ ರಾಶಿಗಳ ಬಗ್ಗೆ ಹೇಳ್ತೇನೆ. ನಮಸ್ಕಾರ.